ನೇತ್ರ, ಅತ್ಗೆ ನಾನು ಊರಿಗೆ ಹೋಗ್ತೀನಿ. ಹಾ, ಅಣ್ಣ ಬಂದ್ರೆ ಹೇಳ್ಬಿಡ್ರಿ. ಅವಾಗಿಂದ ಕಾಯ್ತಲೇ ಇದ್ದೀನಿ, ಅವ್ನು ಬರ್ಲೇ ಇಲ್ಲ ನೋಡು. ಎಲ್ಗ್ ಹೋಗಿರ್ಬೋದೇ ನೇತ್ರ ನಿಮ್ಮ ಅಪ್ಪಯ್ಯ? ಇನ್ನೆಲ್ಗ್ ಹೋಗಿರತ್ತತ್ತೆ? ಅಲ್ಲಿ ಆಗ ಕಮ್ಲಿರ್ ಮಂತಕ್ಕೆ ಹೋಗಿರ್ಬೋದೇನೋ, ಅದಕ್ಕೆ ಬಂದಿಲ್ಲ ಅಪ್ಪಯ್ಯ. ಬಿಡು, ಬಂದಾಗ ಹೇಳ್ತೀವಿ. ಇನ್ನೆಷ್ಟೊತ್ತಾದ್ರೂ ಅಪ್ಪಯ್ಯ ಈಗಂತೂ ಅರ್ಜೆಂಟ್ ಬರಲ್ಲ, ನೀನು ಹೋಗು. ಹ್ಞೂ, ನಾವೆಲ್ಲ ಬಂದಾಗ ಹೇಳ್ತೀವಿ. ಹ್ಞೂ ಕಣೆ ಜಯಮ್ಮ, ಹೋಗು. ಹಾಂ, ನಿಮ್ಮ ಅಣ್ಣ ಬಂದಾಗ ನಾನೆಲ್ಲ ಹೇಳ್ತೀನಿ, ಜಯಮ್ಮ ಹೋದ್ಲು ಅಂತಾರ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಆರಾಮಾಗಿ ಹೋಗು. ಏನೇ ಜಯಮ್ಮ, ಊರಿಗೆ ಹೊಂಟೇನಿ, ಬ್ಯಾಗ್ ತಗೊಂಡು ಅಲ್ಲಿನಿ ಇರೇ ಹೋಗಿವಂತೆ. ಯಾಕೆ ನೆನೆಸ್ ಬಂದಾಲೆ ಇವತ್ತು ಹೋಗ್ತಾ ಇದೆಯಾ? ಹ್ಞೂ, ನಿನ್ ಕಾಡ್ದಾಗೆ ಇಲ್ಲಿ ಯಾರು ಇರ್ತಾರೆ, ಹೋಗು, ತಲೆ ತಿಂತೀಯ. ಅಲ್ಲ, ಮಗಳು ಬಂದವಳಲ್ಲ ಅಂತ ಹೇಳಿ ನೀನೇನ್ ಪ್ರೀತಿಯಿಂದ ನೋಡ್ಕೊಂಬದು ಯತನ ಮಾಡಿಕ್ಕದು ಅದೇನು ಇಲ್ಲ. ದುಡ್ಡು ಗಿಡ್ ಕೊಡೋಣ, ಒಡವೆ ಕೊಡೋಣ ಮಗಳಿಗೆ ಎಂಬುದೇನು ಇಲ್ಲ, ಬರೇ ಬೈಯೋದೇ ಆಗುತ್ತೆ. ನಿಂತಾಗ ಯಾರು ಬೈಸ್ಕೊಂಡಿರ್ತಾರೆ. ಹೋಗ್ತೀನಿ ನಾನು. ಹಾ, ಓ ಹೌದೇನು? ಹೋ, ನೀನ್ ಇಲ್ದಿದ್ರೆ ಅಲ್ಲಿ ನಿಮ್ಮ ಮನೇನೇ ನಡಿಯಲ್ವಾ? ಸರಿ ಸರಿ, ಈಗಲಾದ್ರೂ ನಿನ್ಗೊಂದಿಟ್ಟು ಜವಾಬ್ದಾರಿ ಬಂದೈತಲ್ಲ, ಮನೆ ಸಂಸಾರ ಮಕ್ಕಳು ಗಂಡ ಅಂತಾನೆ. ಹಾ ಸರಿ, ಒಳ್ಳೇದಾಗ್ಲಿ, ಹೋಗ್ಬಾ, ಹುಷಾರು. ಹಾ, ಅಲ್ಲೆಲ್ಲ ನಾ ತಿರ್ಗಾ ನಾಯಿಗೆ ಕೋಟೆ ಕಡಿಸ್ಕೊಂಡಿಯ. ಹಾ, ಹುಷಾರಾಗಿ ಹೋಗು, ನಾಯಿ ಸುದ್ದಿಗೆ ಹೋಗ್ಬೇಡ ನೀನು. <laughs> ಏನತ್ತೆ, ನಿಮ್ಮ ಅಮ್ಮನೇ ನಿನ್ನ ಹಿಂಗ್ ಬೈತೈತೆ? ಹಾ, ಏನ್ ಮಾಡೋದಮ್ಮ ನೇತ್ರಮ್ಮ? ಅದಕ್ಕೆ ಕಿವಿ ಕೇಳಿಸಲ್ಲ, ನಾ ಒಂದ್ ಹೇಳಿದ್ರೆ ಅದೊಂದು ತಿಳ್ಕೊಂಬತ್ತೀನಿ, ಏನು ಮಾಡಕ್ಕಾಗಲ್ಲ. ಹಾ, ಅಮ್ಮ ಇನ್ನು ಬದಲಾಸಕ್ಕಾಗತ್ತೆ? ಹಾ, <laughs> ಏನೋ ಉಟ್ಕೊಂಡಿರೋ ಸೀರೆನೋ ಬಟ್ಟೆನೋ ಆದ್ರೆ ಬದಲಾಯಿಸ್ಬೋದು, ನಮಗೆ ಬೇಡ ಇಷ್ಟಿಲ್ಲ ಅಂತಾನೆ. ಸರಿ ಅಮ್ಮ, ಬರ್ತೀನಿ ನಾನು. ಹ್ಞೂ ಸರಿ ಅತ್ತೆ, ಹೋಗು ಹುಷಾರಾಗಿ. ಹುಷಾರ್ ಕಣೆ ಜಯಮ್ಮ, ನಾಯಿಗೆ ಓಡಿಸ್ಕೊಂಬಂದಾವು. ಹಾ, ಯಾರ ಜೊತೆಗಾದ್ರೂ ಹೋಗು, ಒಬ್ಳೆ ಹೋಗ್ಬೇಡ ಆಮೇಲೆ. ನೇತ್ರಮ್ಮ, ಎಲ್ಲೇ ನಿಮ್ಮ ಅಪ್ಪಯ್ಯ? ಯಾಕಜ್ಜಿ? ಅಲ್ವೇ, ಆ ಕಮ್ಲೊಂದು ಮತ್ತೆ ಆ ಮೇಷದುನು ಮದ್ವೆ ಮಾಡ್ರಿ ಅಂತ ನಾನು ಹೇಳಿದ್ದೆ. ಹೇಳ್ಬಿಟ್ಟು ನಾನು ತೀರ್ಥಯಾತ್ರೆಗೆ ಹೋಗಿದ್ದೆ. ಅದೇನೇನಾಯ್ತೋ ಏನು ಕತ್ಯ, ಮದ್ವೆ ಏನು ತಾರೀಕು ಕುರ್ತಾಕ್ಸಿರೋ ಇಲ್ವೋ ಏನ್ ಮಾಡ್ಯಾರ ಅಂತ ನನಗೆ ಗೊತ್ತಿಲ್ಲ. ಹೋಗಿ ಕೇಳ್ಕೊಂಬರ್ಬೇಕು ಆ ಕಮ್ಲಿರ್ ಮಂತಕ್ಕೆ. ಹಾ, ಇದೇನಮ್ಮ ಹಿಂಗೆ ಹೇಳ್ತೈತಿ ವಜ್ಜಿ? ಆ ಮೇಷ್ಟ್ರಿಗೂ ಕಮಲನ್ಗೂ ಮದುವೆ ಮಾಡಕ್ಕೆ ಈ ವಜ್ಜಿನ ಹೇಳಿದ್ದು? ನನಗೇನೇ ಗೊತ್ತು, ನನಗ ಅವ್ರ ಬಗ್ಗೆ ಅವ್ರ ಮನೆ ಸುದ್ದಿನೇ ಬೇಕಾಗಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಈಗಾಗಿರೋ ರಂಪ ರಾಮಾಯಣನೇ ಸಾಕು, ಇನ್ಯಾತ್ಕೂ ತಿನ್ ತಲೆ ಕೆಡಿಸ್ಕೋಬೇಡ. ಹಾ, ಈ ಕಿವಿಡಜ್ಜಿ ಯಾತ ಆದ್ರೂ ಮಾಡ್ಲಾಳು, ಸುಮ್ಮನಿರು, ನೀನು ಹೇಳಕ್ ಹೋಗ್ಬೇಡ ಯಾತನು. ಹೇಳೆ, ನಿನಗೇನು ಗೊತ್ತಿಲ್ವಾ ಆ ಕಮಲನ್ ಮದ್ವೆ ವಿಷಯ? ಅಜ್ಜಿ, ಈಗ ಮೇಷ್ಟ್ರ ಜೊತೆ ಮದ್ವೆ ಮಾಡ್ತಿಲ್ಲ, ಬ್ಯಾರೆ ಯಾರೋ ಶ್ರೀಮಂತರು ಮನೆ ಗಂಡು ನೋಡೈತೆ ಅಪ್ಪಯ್ಯ ಕಮ್ಲುಗೆ ಮದ್ವೆ ಮಾಡಕ್ಕೆ. ಹಾ, ನೀ ಹೇಳಿದ್ದೇನು ನಡೆಯಲ್ಲ, ಅಲ್ಲಿ ಯಾವ್ರಿಷ್ಟಂತ ನಡೆಯೋದು. ಆ ಕಮ್ಲಿ ಮತ್ತೆ ಆ ದೇವಮ್ಮ ಹೇಳ್ದಂಗೆ ಅವರು ಶ್ರೀಮಂತರ ಮನೆಗೆ ಮದ್ವೆ ಆಗೋಗ್ಬೇಕಂತೆ. ಹಾ, ನಿನ್ ಮಾತು ಕೇಳಲ್ಲ ಅವರು. ಮೇಷ್ಟ್ರ ಜೊತೆ ಮಾಡ್ತಿಲ್ವಾ? ಶ್ರೀಮಂತರ ಮನೆ ಹುಡ್ಗನ? ಹಾ, ಯಾವನೇ ಅವನು? ನಾನು ಹೇಳ್ ಬಂದಿದ್ದೀನಿ. ನೀನ್ ಹೇಳ್ ಬಂದಿದ್ಯಾ, ಅದೇ ಅವ್ರು ಒಪ್ಕೋಬೇಕಲ್ಲ ನಿನ್ ಮಾತಾ. ಹಾ, ನಿನ್ ಮಾತು ಎಲ್ಲೂ ಎಲ್ಲೂ ನಡೆಯಲ್ಲ ಅವ್ರ ಮನೆಗೆ. ನಿಂದೇನಿದ್ರು ನಮ್ ತಾಗ ಅಷ್ಟೇನೆ. ಹಾ, ಹೋಗ ಅಲ್ಲಿ ಜೋರ್ ಮಾಡಕ್ ಹೋಗಿ. ಸರಿ ಇರು, ನಿಮ್ಮ ಅಪ್ಪ ಇನ್ನೇನು, ನಿಮ್ಮ ಅಪ್ಪ ಇನ್ನು ಮತ್ತೆ ಆ ದೇವಿನೇ ಕೇಳ್ಕೊಂಬತ್ತೀನಿ, ಅದ್ಯಾಕೆ ನಾನು ಹೇಳ್ದಂಗ್ ಮಾಡ್ತಿಲ್ಲ ಅಂತಾನ. ಹಾ, ಅದೇನಾಗೈತೆ ಆ ಮೇಷ್ಟ್ರಿಗೆ ಅಂತಾನ.
ಹ್ಞೂ ಹೋಗು, ಕೇಳೋಗ್ ಹೋಗಿ. ಇಲ್ಲೇನ್ ಮಾತಾಡ್ತಾ ಇದ್ಯಾ? ಅಲ್ಲೋಗಿ ಮಾತಾಡ, ಅವ್ರ ಮಾತಕ್ ಹೋಗಿ. ಅಪ್ಪ ಇನ್ನು ಅಲ್ಲೇ ಇರ್ಬೇಕೇನ? ಸರಿ ಸರಿ, ಹೋಗ್ತೀನಿ ಬಿಡು. ಹೆಂಗೋ ಸದ್ಯ ಈ ವಿಷಯದಲ್ಲಾದ್ರೂ ನಮ್ಮ ಪರವಾಗೈತಲ್ಲ ಈ ಕಿವುಡ್ದಿಮ್ಮಿ. ಇದೇ ಸಂತೋಷ ನಮಗೆ ಅಷ್ಟೇ ಕಣೆ ನೇತ್ರಮ್ಮ. ಈ ಕಿವುಡ್ದಿಮ್ಮಜ್ಜಿಯಿಂದ ನಮ್ಗೆ ಏನು ಉಪಯೋಗ ಇಲ್ಲ, ಇದೊಂದಾದ್ರೂ ನಮ್ಗೆ ಉಪಯೋಗ ಆಗುತ್ತಲ್ಲ. ಹೋಗಿ ಸರಿಯಾಗಿ ಬೆಂಡೆತ್ಲಿ ಆ ದೇವಿನೂ ನನ್ನ ಗಂಡನೂ. ಬಾರಿ ನೇತ್ರಮ್ಮ, ಕೂಕ ಬಾ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ನೀನ್. ಇವಾಗ ಆರಾಮಾಗಿರು, ತಿನ್ಕೊಂಡು ಉಣ್ಕೊಂಡು ಬಾ, ಕೂಕ ಬಾ. ಸರಿ ಅಮ್ಮ, ನಾನು ಅವಳ ವಿಷಯನ ತಲೆ ಕೆಡ್ಸ್ಕೊಂಬಕ್ ಬಿಟ್ಟೇ ಬಿಟ್ಟಿದ್ದೀನಿ ಆ ಕಮ್ಲಿ ಬಗ್ಗೆ. ಏನಾದ್ರೂ ಮಾಡ್ಕೊಂಬ್ಲಿ, ಯಾರನ್ನಾದ್ರೂ ಮದ್ವೆ ಆಗಲಿ, ನಮ್ಗೆ ಏನಾಗ್ಬೇಕಾಗೈತಿ? ನಮಗೂ ಅವ್ರಿಗೆ ಏನು ಸಂಬಂಧನೇ ಇಲ್ಲ ರೀ. ನಾವು ಆ ಕುಮಾರ್ ಅವ್ರ ಮನೆಗೆ ಒಂದ್ಸಲ ಹೋಗಿ ನೋಡ್ಕೊಂಡು ಮಾತುಕತೆ ಹಾಡ್ಕೊಂಡ್ ಬರೋಣ, ಮದ್ವೆ ಮಾತುಕತೆನ. ಆದಷ್ಟು ಬೇಗ ನಮ್ ಕಮಲನ್ಗುನು ಕುಮಾರ್ಗುನು ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು.
ಸರಿ ಆಯಿತು, ಆದರೆ ಅವ್ರ ಅಪ್ಪ ಅಮ್ಮ ಇನ್ನೂ ಏನು ಹೇಳ್ ಕಳ್ಸಿಲ್ವಲ್ಲ? ಹಾಂ, ಹೇಳ್ ಕಳ್ಸಿದ್ರೆ ಹೋಗಿ ಬರ್ಬೋದಾಗಿತ್ತು. ಆ ಹುಡ್ಗ ಒಬ್ಬನೇ ಬಂದು ಮಾತಾಡ್ಕೊಂಡು ಹೇಳ್ಬಿಟ್ಟು ಹೋದ. ಆದರೆ ಅವ್ರ ಅಪ್ಪ ಅಮ್ಮಿಗೂ ಇಷ್ಟ ಇರಬೇಕಲ್ಲ, ಹಾಂ, ನಮ್ಮ ಕಮಲನ ಮದುವೆ ಮಾಡ್ಕೊಂಬಕ್ಕೆ. ನೋಡೋಣ ಇರು, ನಾವೇ ಆ ಥರ ಬಿದ್ದು ಏನು ಮುಂದುವರಿಯೋದು ಬೇಡ. ಮೊದಲು ಅವ್ರು ಹೇಳ್ ಕಳಿಸ್ಲಿ, ಆಮೇಲೆ ನಾವು ಹೋಗೋಣ, ಹೋಗಿ ನೋಡ್ಕೊಂಡು ಬರೋಣ ಒಂದು ದಿವಸ.
ಓ ಇನ್ನೇನ್ರಿ, ಆ ಹುಡ್ಗ ಒಪ್ಕೊಂಡ್ಮೇಲೆ ಅವ್ರ ಅಪ್ಪ ಅಮ್ಮ ಇನ್ನು ಒಪ್ಕೊಂಡೇ ಒಪ್ಕೊಂತಾರೆ. ಅವನೇ ಹೇಳಿಲ್ವಾ ಕುಮಾರು, ನಮ್ಮಪ್ಪ ಒಪ್ಕೊಂಡಿದ್ದಾರೆ, ನಮ್ಮ ಅಮ್ಮ ಹಿಂದೆ ಒಂದ್ ಸ್ವಲ್ಪನ ನಾನು ಒಪ್ಪಿಸ್ತೀನಿ ಅವ್ರನ್ನ ಅಂತನ ಅವನೇ ಹೇಳಿಲ್ವಾ ಅವತ್ತು ಬಂದಿಸ? ಇನ್ ಮತ್ತಿನ್ಯಾಕೆ ಯೋಚನೆ ಮಾಡ್ತೀರಾ? ನಾವೇ ಒಂದ್ಸಲ ಹೋಗಿ ವಿಚಾರಿಸಿದ್ರೆ ಆಯ್ತು ಬಿಡಿ. ನೋಡ್ಕೊಂಡಂಗೂ ಆಗುತ್ತೆ, ಅವ್ರಿಗೆ ಒಪ್ಪಿಗೆ ಇದ್ರೆ ಹಂಗೆ ಮದ್ವೆ ಮಾತುಕತೆನೂ ಆಡ್ಕೊಂಡು ಬಂದ್ಬಿಡಕ್ಕಾಗುತ್ತೆ. ಹೌದು ಕಳಿ ಅಂದ್ರೆ ಒಂದಿವಸ ನೀನು ನಿನ್ನ ಹೆಂಡತಿ ಹೋಗಿ ನೋಡ್ಕೊಂಡು ಮಾತಾಡ್ಕೊಂಬರ್ರಿ. ಯಾವ್ದಕ್ಕೂ ಅವ್ರೇನಾನ ಒಪ್ಕೊಂಡ್ರೆ ಅಲ್ಲೇನೆ ಮದ್ವೆ ತಾರೀಕುನು ಕುರ್ತಾಕಿಸ್ಕೊಂಡು ಮದ್ವೆ ದಿನಾಂಕನೂ ನಿಶ್ಚಯ ಮಾಡ್ಕೊಂಡೆ ಬಂದ್ಬಿಡ್ರಿ ಒಂದೇ ಸಲನ. ಇನ್ಯಾಕೆ ಆಗ್ಲಾಗ್ಲ ಓಡಾಡೋದು ಅಲ್ಗೂ ಇಲ್ಗೂನು. ರೀ, ಯಾವತ್ತು ಹೋಗ್ ಬರೋಣ ನಾವು ಕುಮಾರ್ ಅವ್ರ ಊರಿಗೆ?
ಅಯ್ಯೋ ಹಿರೇ, ಅದಕ್ಕೆ ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಹೋಗೋಣ ಹೋಗೋಣ.
ಏ ಸಿದ್ಧ, ನಾನು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು? ದೇವಿ, ನನ್ನ ಮಾತಿಗೇನ್ ಬೆಲೆ ಇಲ್ವೇನು?
ಅಯ್ಯೋ, ನಮ್ಮಮ್ಮ ಯಾವಾಗ ಬಂತಿದು ತೀರ್ಥಯಾತ್ರೆಯಿಂದನ ಇಲ್ಲಿಗೆ? ನನಗೆ ಗೊತ್ತೇ ಇಲ್ವಲ್ಲ.
ಅಲ್ಲ, ಅಮ್ಮ ತೀರ್ಥಯಾತ್ರೆಗೆ ಹೋಗ್ಯವಳೆ, ಬಂದ್ಲಾ ಇಲ್ವಾ, ಅಥವಾ ಅಲ್ಲಿ ಎಲ್ಲಾದ್ರೂ ಸತ್ಕಿತ್ತು ಹೋಗ್ಯವಳ ಏನು ಅಂತ ಹೇಳ ವಿಚಾರಣೆ ಮಾಡ್ಲೇಬೇಡ ನೀನು. ಅಲ್ಲಿ ಇಲ್ಲಿ ನೀವು ಓಡಾಡ್ಕೊಂಡು ಮಜಾ ಮಾಡ್ತಾ ಇರು ನೀನು. ಏನಲ್ಲ, ನಾನು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು? ದೇವಿ, ಏನಿದು? ಅಯ್ಯೋ ಅತ್ತೆ, ನಾವೇನ್ ಮಾಡಿದ್ವಿ? ನೀವ್ ಯಾವಾಗ ಬಂದ್ರಿ ತೀರ್ಥಯಾತ್ರೆ ಮುಗಿಸ್ಕೊಂಡು? ಎಲ್ಲ ಹುಷಾರಾಗಿ ಬಂದ್ರಿ ತಾನೆ? ಪ್ರಸಾದ ತಾಂಬ್ರಕ್ಕಿಲ್ವಾ ನಮ್ಗೂನು? ಏ ಬರ್ದಲೆ ಏನು, ಅಲ್ಲೇ ಎಲ್ಲಾದ್ರೂ ಸತ್ತೋಗ್ಯಾಳ ಮತ್ತೆ ಅನ್ಕೊಂಡಿದ್ದೇನೆ ದೇವಿ. ಅಲ್ಲ, ನಾನು ಹೇಳೋಗಿದ್ದೇನು, ನೀನ್ ಮಾಡ್ತಾ ಇರೋದೇನು? ಕಮ್ಲೊಂದು ಮತ್ತೆ ಮೇಷ್ಟ್ರದನು ಮದ್ವೆ ಮಾಡ್ರಿ. ನಿನ್ ಗಂಡಗೂ ಹೇಳ್ತೀನಿ ಅಂತ ಹೇಳಿದ್ದೆ, ನಿನ್ ಗಂಡ ನಾನು ಹೇಳಕ್ ಆಗ್ಲಿಲ್ಲ, ನೀನಾದ್ರೂ ಹೇಳ್ಬೇಕು ಬೇಡವೋ? ನಾನು ಮರ್ತು ಬಿಟ್ಟಿದ್ದೆ ಸಿದ್ದಗೆ ಹೇಳೋದ. ಏ ಸಿದ್ಧ, ನೀನೇಂತಿ ಹೇಳಿಲ್ವೇನೋ ಮೇಷ್ಟ್ರಿಗೂ ಕಮ್ಲಗೂ ಮದ್ವೆ ಮಾಡ್ರಿ ಅಂತಾನ ಅತ್ತೆ ಹೇಳ್ತು ಅಂತಾನ?
ಅಯ್ಯಯ್ಯೋ, ಈಗೇನಪ್ಪ ಹೇಳೋದು ದೇವಿ, ಈಗ ಏನು ಹೇಳೋದು?
ಅಯ್ಯೋ, ನೀವೇನು ಹೇಳ್ಬೇಡ್ರಿ, ನಾನೆಲ್ಲ ಹೇಳ್ತೀನಿ, ಸುಮ್ಮನೆ ಇರ್ರಿ. ಅಯ್ಯೋ ಅತ್ತೆ, ಅವ್ರ ಮೇಷ್ಟ್ರನ್ನ ಕಮಲ ಮದ್ವೆ ಆಗೋದ್ ಬೇಡ ಅಂತ ಹೇಳಿಳು, ಅದಕ್ಕೆ ಬೇರೆ ಗಂಡು ಹುಡ್ಕಿದಾರೆ ನಿಮ್ಮ ಮಗ. ಅವರು ಚೆನ್ನಾಗಿದ್ದಾರೆ, ಒಳ್ಳೆ ಶ್ರೀಮಂತರು ಬಿಡ್ರಿ. ಈಗ ಮೇಷ್ಟ್ರನ್ನ ಮದ್ವೆ ಆಗಲ್ಲ ಅಂದ್ರೆ ಬೇರೆ ಯಾರನ್ನಾದ್ರೂ ಕೊಟ್ಟು ಮದ್ವೆ ಮಾಡೋಣ. ಅವರೇ ಎಂಬುದೇನು ಇಲ್ಲ, ನಮ್ ಕಮಲಂಗೆ ಇಷ್ಟ ಇಲ್ವಂತೆ ಮೇಷ್ಟ್ರು ಕಂಡ್ರೆ. ಇಷ್ಟ ಇಲ್ವಾ?
ಮತ್ತೆ ಅವತ್ತು ಮತ್ ಜೊತೆಗೆ ಮಾತಾಡ್ತಾ ಇದ್ರು ಅಲ್ಲಿ ದೇವಸ್ಥಾನದಾಗೆ, ಮೇಷ್ಟ್ರು ನೋಡಿದ್ರೆ ನನಗಿಷ್ಟ ನಿಮ್ಮ ಮೊಮ್ಮಗಳು ಅಂತ ಹೇಳಿದ್ರು. ಹಾ, ಅವ್ರಿಗೇನೋ ಇಷ್ಟ, ಆದ್ರೆ ಕಮಲಂಗ್ ಇಷ್ಟ ಇಲ್ವಂತೆ. ಹಾ, ಅದಕ್ಕೆ ಸುಮ್ಮನಾದ್ವಿ ನಾವು. ನೀವು ಅಷ್ಟೊತ್ತಿಗೆ ಹೇಳೋಣ ಅಂಬ ಅಷ್ಟರಲ್ಲಿ ತೀರ್ಥಯಾತ್ರೆಗೆ ಹೊರಟೋಗ್ಬಿಟ್ರಿ. ಅದಕ್ಕೆ ಇಷ್ಟೆಲ್ಲ ನಡೆದೋಯ್ತು. ಈಗ ಅವರು ಕುಮಾರ್ ಅಂತ ಹುಡ್ಗ, ಅದೇ ಜಯಮ್ಮ ಇಲ್ವೇ, ಜಯಮ್ಮನ ಮಗಳನ್ನ ಕೊಟ್ಟಿಲ್ವೇ, ಅದೇ ಊರು, ಆ ಊರೊಂದೇನೆ ಗಂಡು ಬಂದಿದ್ರು, ನೋಡ್ಕೊಂಡು ಹೋಗ್ಯವ್ರೆ. ಆ ಹುಡ್ಗನು ಇಷ್ಟಪಟ್ಟವನೆ. ನಾವು ಒಂದ್ ದಿವಸ ಹೋಗಿ ನೋಡ್ಕೊಂಬತ್ತೀವಿ. ಆ ಹುಡ್ಗನ್ ಜೊತೆಲೆ ಮದ್ವೆ ಮಾಡೋಣ, ಸುಮ್ನಿರ್ರಿ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಹಾ, ಮೇಷ್ಟ್ರ ಜೊತೆಲೇ ಮದ್ವೆ ಮಾಡ್ಬೇಕು ಅಂಬದ್ ನಮ್ತದೇನು ಏನು ಇಲ್ಲ. ಇಷ್ಟ ಇಲ್ವಂತೆ. ಅಯ್ಯೋ ರಾಮ, ನಾನು ಅವಳಿಗೂ ಇಷ್ಟ ಏನೋ ಅಂತ ಹೇಳಿ ಅದಕ್ಕೆ ಮತ್ತೀಗ ಮೇಷ್ಟ್ರ ಜೊತೆ ಮದ್ವೆ ಮಾಡೋಣ ಅಂತನ ಇದ್ದಿದ್ದು. ಮತ್ತೆ ಅವತ್ತೆ ಹೇಳಕ್ ಏನಾಗಿತ್ತಂತೆ ಅವಳಿಗೆ? ನಾನು ಕೇಳಿದೆ ತಾನೆ. ಹಾ, ಅವಳಿಗೆ ನಿಮ್ಮ ಎದುರಿಗೆ ಹೇಳಕ್ಕೆ ಭಯ ಆಯ್ತಂತೆ, ಅದಕ್ಕೆ ಏನು ಹೇಳಿಲ್ಲ. ನಂತಾಗೆಲ್ಲ ಹೇಳವಳೆ. ಅದು ಅಲ್ಲದೆ ನಿಮಗೆ ಬೇರೆ ಒಂದ್ ಸ್ವಲ್ಪ ದೂರದಿಂದ ಕಿವಿ ಕೇಳಿಸಲ್ವಲ್ಲ, ಅವಳು ಹೇಳಿದ್ರು ನಿಮ್ಗೆ ಅರ್ಥ ಆಗಿರಲ್ಲ ಅನ್ಸುತ್ತೆ. ಅದಕ್ಕೇನೆ ಬಿಡ್ರಿ, ಈಗ ಮೇಷ್ಟ್ರ ವಿಚಾರ ಬಿಟ್ಟಾಕ್ರಿ. ಬೇರೆ ಸಂಬಂಧ ಬಂದೈತೆ, ಒಳ್ಳೆ ಸಂಬಂಧ ನಿಮ್ಮ ಮೊಮ್ಮಗಳಿಗೆ. ಹಾ, ಚೆನ್ನಾಗಿರ್ತಾಳೆ ಅವ್ರನ್ನ ಮದ್ವೆ ಆದ್ರೆ. ಹೌದಾ? ಎಲ್ಲಿ ಆ ಕಮಲನ್ ಕರಿ ಕೇಳೋಣ, ಕೇಳ್ತೀನಿ ನಾನೇನೆ. ಯಾಕ ಮೇಷ್ಟ್ರು ಇಷ್ಟ ಇಲ್ಲ ಅಂತಾನ? ಅಲ್ಲ, ಒಳ್ಳೆ ಹುಡುಗ, ಬಡವರಾದ್ರೂ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೆಮಾನು. ಮೇಷ್ಟ್ರು ಕೆಲಸ ಇತ್ತು ಹೆಂಗುನು, ಇವಳುನು ಜೊತೆಗೆ ಟೀಚರ್ ಕೆಲ್ಸಕ್ಕೆ ಹೋಗೋಳು, ಇಬ್ರು ಒಂದೇ ತಾಯಿ ಕೆಲ್ಸಕ್ಕೆ ಹೋಗ್ಕೊಂಡು ಚೆನ್ನಾಗಿರ್ಬೋದಾಗಿತ್ತ. ಹಾ, ಅಂತ ಹುಡುಗ ಎಲ್ಲಿ ಸಿಗ್ತಾನೆ? ಶ್ರೀಮಂತರ ಮನೆ ಮಗ ಏನೋ ಸಿಗ್ತಾನೆ, ಆದ್ರೆ ಹುಡುಗ ಒಳ್ಳೇನಾಗಿರ್ಬೇಕಲ್ಲ, ಎಂತವನೋ ಏನ್ ಕತ್ತಿಯೋ. ಅಯ್ಯೋ ಅತ್ತೆ, ಅವಳು ಇಲ್ಲ, ಸ್ಕೂಲಕ್ಕೆ ಹೋಗ್ಯವಳೆ, ಬಂದಾಗ ಮಾತಾಡ್ಸಿರಂತೆ ಬಿಡ್ರಿ, ಹೋಗ್ಲಿ. ಈಗ ಮೇಷ್ಟ್ರ ಕತೆ ಬಿಟ್ಟಾಕ್ರಿ. ಈಗ ಇಷ್ಟ ಇಲ್ಲ ಅಂದ್ಮೇಲೆ ಮದುವೆ ಮಾಡಕ್ ಹೋಗ್ಬಾರ್ದು. ಈಗ ಒಳ್ಳೆ ಸಂಬಂಧ ಬಂದೈತೆ. ಈಗ ಈ ಕಮಲಾ ಮತ್ತೆ ಮೇಷ್ಟ್ರ ಮದುವೆ ವಿಚಾರನ ಇಲ್ಲೇ ಬಿಟ್ಬಿಡ್ರಿ, ಅವಳನ್ನ ಕೇಳಕ್ ಹೋಗ್ಬೇಡ್ರಿ. ಸುಮ್ಮನೆ ಯಾಕೆ ಅವಳಿಗೂ ಬೇಜಾರಾಗುತ್ತೆ ನೀನ್ ಕೇಳಿರಿ. ಹಾ, ಹಂಗ ಸರಿ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ಏನೋ ನಾನು ಒಳ್ಳೇದಾಗ್ಲಿ ಅಂತ ಹೇಳ್ದೆ, ಇಷ್ಟ ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಇಬ್ರಿಗೂ ಇಷ್ಟ ಏನೋ ಅಂತ ತಿಳ್ಕೊಂಡು ನಾನು ಮದುವೆ ಮಾಡೋಣ, ಅವ್ರಿಬ್ರಿಗೂ ಚೆನ್ನಾಗಿರ್ತಾರೆ ಅಂತ ಹೇಳ್ದೆ ಅಷ್ಟೇನೆ. ಹಾ, ಇಲ್ಲ ಇಲ್ಲ, ಬೇಡ, ಆ ಸಂಬಂಧ ಹಾಲೇನೆ ಮುಗ್ದೋದ್ ಕತೆ ಅವ್ರಿಬ್ರದನು.
ಹೆಂಗೋ ಸದ್ಯ ನಮ್ಮಮ್ಮ ಸುಮ್ಮನಾತಲ್ಲ, ಎಲ್ಲ ನನ್ನ ಮ್ಯಾಲೆ ರೇಗಾಡುತ್ತೋ ಏನೋ ಅಂತ ತಿಳ್ಕೊಂಡಿದ್ದೆ. ಹಾಂ ಯಮ್ಮ ಬಾ, ಕುಕ್ಕ ಬಾ, ಕಾಪಿ ಕಾಸ್ತಾಳೆ ನಿನ್ನ ಸೊಸೆ ಕುಡ್ದು ಹೋಗಿವಂತೆ, ಬಾ ಕುಕ್ಕ ಬೈತ್ಲಾಗೆ.
ಅತ್ತೆ ಕುಕ್ಕ ಬರ್ರಿ, ಕಾಫಿ ಕಾಸ್ತೀನಿ, ಕುಡ್ದು ಹೋಗಿವ್ರಂತೆ. ನನ್ ಕಾಪಿ ಬೇಡ, ಯಾತು ಬೇಡ, ದೇವಸ್ಥಾನಕ್ಕೆ ಹೋಗ್ಬೇಕು, ಹಂಗೇನೆ ಏನಾಯ್ತು ಅಂತಾನೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಹೋಗ್ತೀನಿ. ಹಾ, ಕಾಪಿನ ನಿನ್ ಗಂಡಗೆ ಕಾಸು ಕೊಡು. ಹಾ.
ಹೆಂಗೋ ಸದ್ಯ ನಾನು ಬೈಸ್ಕೊಂಬ್ಲಿಲ್ವಲ್ಲ, ಬಚಾವಾದೆ ದೇವಿ. ಹೆಂಗೋ ನೀನು ಎಲ್ಲ ಒಳ್ಳೆ ರೀತಿಲಿ ಹೇಳಿದಕ್ಕೆ ನಮ್ಮಮ್ಮ ಸುಮ್ಮನಾತು, ಇಲ್ದಿದ್ರೆ ಏನಿಲ್ಲ. ನಾನು ಹೇಳಿದ್ದು ಯಾಕೆ ಮಾಡಲಿಲ್ಲ ಅಂತನ ನನ್ನ ಬಾಯಿಗೆ ಬಂದಂಗೆ ಬೈದು ಬಿಡೋದು.
ಅಕ್ಕೆ ಮತ್ತೆ ಹೇಳೋದು, ಹೇಳೋ ರೀತಿಗೆ ಹೇಳಿದ್ರೆ ಎಲ್ಲರೂ ಅರ್ಥ ಮಾಡ್ಕೊಂತಾರೆ, ಒಪ್ಕೊಂತಾರೆ ಅಂತ ಹೇಳೋದು. ಹಾ, ಸುಮ್ಮನೆ ಬಾಯಿ ಮಾಡ್ಕೊಂಡು ಹೇಳಿದ್ರೆ ಯಾರು ಕೇಳಲ್ಲ.
ಸರಿ ಸರಿ ಆಯ್ತು, ಹೋಗು ಕಾಪಿ ಕಾಸ್ಕೊಬರಕ್ಕೆ ಹೋಗಿ.
ಅಂದ್ರೆ ಕಾಪಿ ಕುಡೀರಿ, ನಾನು ನಿಮ್ಮ ಅಮ್ಮನ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಸರಿ ಅತ್ತೆ ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.